ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ಟೈಮ್ ಬಂದುಬಿಟ್ಟು ಮಧ್ಯಾಹ್ನ 2:30 ಟೈಮು. ಈ ಟೈಮಲ್ಲಿ ನಾವು ಬೀದರ್ ಬಸ್ನಿಂದ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಫಸ್ಟ್ ಒಂದು ಗಾಡಿ ಹೋಗ್ತಾ ಇರೋದಲ್ಲ, ಇದು hyderabad ಬೀದರ್ Balki ಗಾಡಿ. ನೋಡಿ, hyderabad ಬೀದರ್ Balki, hyderabad ಸಂಗಾರೆಡ್ಡಿ, ಜಹೀರಾಬಾದ್, ಬೀದರ್ Balki ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ, BS6 ಗಾಡಿ ಇದು. ಇವಾಗ 2:30 ಟೈಮು ಈ ಟೈಮಲ್ಲಿ. ಅದಾದಮೇಲೆ ಇಲ್ಲಿ ಕಾಣಿಸ್ತಾರೆ ಗಾಡಿ, ಇಲ್ಲೊಂದು ಗಾಡಿ ಇದೆಯಲ್ಲ, ಈ ಗಾಡಿ ಬಂದ್ಬಿಟ್ಟು ಬೀದರ್ ಕಲಬುರಗಿ ಗಾಡಿ. ನೋಡಿ, ಬೀದರ್ ಹುಮ್ನಾಬಾದ್ ಕಲಬುರಗಿ. ನೋಡಿ, ಇಲ್ಲಿ ಏನು ಆಲ್ಮೋಸ್ಟ್ ಗಾಡಿಗಳು ನಮ್ಮ ಮುಂದೆ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ ಗಾಡಿಗಳು ಎಲ್ಲ ಬೀದರ್ ಕಲಬುರಗಿ. ನೋಡಿ, ತಡರಹಿತ ಗಾಡಿನೇ ಆಲ್ಮೋಸ್ಟ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದೆಲ್ಲ. ಈ ಕಡೆ ಏನು ಕಾಣಿಸ್ತಾ ಇದೆಯಲ್ಲ ಬೀದರ್ ಕಲಬುರಗಿ ಗಾಡಿ ನೋಡಿ, ಎಲ್ಲ ಇಲ್ಲಿ ಕಾಣಿಸ್ತಾ ಇರೋದು, ಇಲ್ಲಿ ಹೋಗಿರ್ತಾರೆ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿನೂ ಅದೇ ಬೀದರ್ ಕಲಬುರಗಿನೇ ಗಾಡಿ, ಅದನ್ನು ಬೀದರ್ ಸೆಕೆಂಡ್ ಡಿಪೋ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಬೀದರ್ ಹುಮ್ನಾಬಾದ್ ಕಲಬುರಗಿ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ, ಬೀದರ್ ಹುಮ್ನಾಬಾದ್ ಕಲಬುರಗಿ ಬೀದರ್ ಸೆಕೆಂಡ್ ಡಿಪೋ ಗಾಡಿ. ಹಾಗಾಗಿ ಇಲ್ಲಿ ಗ್ರಾಮಾಂತರ ಸಾರಿಗೆ ಇದು ಹೋಗ್ತಾ ಇರೋದು ಬೀದರ್ ಸಂತಪುರ ಠಾಣಾ ಕುಶನೂರು. ನೋಡಿ, ಇಲ್ಲಿ ಹೋಗ್ತಾರೆ ಬೀದರ್ ಫಸ್ಟ್ ಡಿಪೋ ಗಾಡಿ. ನೋಡಿ, ಇದು ಬೀದರ್ ಸಂತಪುರ ಠಾಣಾ ಕುಶನೂರು ಇಲ್ಲಿ ಹೋಗ್ತಾರೆ ಗಾಡಿ. ನೋಡಿ, ನಾವು ಇವಾಗ ಮಧ್ಯಾಹ್ನ 2:30 ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಬೀದರ್ ಕೇಂದ್ರ ಬಸ್ ನಿಲ್ದಾಣ, Bidar central bus stand ಇದೆ, Bidar central bus stand log ಮಾಡ್ತಾ ಇರೋದು. ಫ್ರೆಂಡ್ಸ್, ಇಲ್ಲಿ ಮುಂದೆ 3-4 ಗಾಡಿ ಕಾಣಿಸ್ತದೆ ನೋಡಿ, ಅವೆಲ್ಲ ಗಾಡಿನೂ ಬೀದರ್ ಕಲಬುರಗಿ ಗಾಡಿ. ನೋಡಿ, ಹುಮ್ನಾಬಾದ್ ಡಿಪೋ, ಬೀದರ್ ಡಿಪೋ, ಆಮೇಲೆ Bidar first depot, second depot ಇವೆಲ್ಲ ಥರ ಎಲ್ಲ ಅವೆಲ್ಲ ಹೋಗ್ತಾ ಇರೋಲ್ಲ ಬೀದರ್ ಕಲಬುರಗಿ ಗಾಡಿ. ನೆಕ್ಸ್ಟ್ ಇಲ್ಲಿ ಏನು ಗಾಡಿ ಬರ್ತಾ ಇದ್ದಲ್ಲ, hyderabad ಗಾಡಿ ನೋಡಿ, TS Zaheerabad depot ಗಾಡಿದು, hyderabad ಬೀದರ್ hyderabad, ಬೀದರ್ ಜಹೀರಾಬಾದ್ ಸಂಗಾರೆಡ್ಡಿ hyderabad ಇಲ್ಲಿ ಹೋಗ್ತಾರೆ ಗಾಡಿ. ತೆಲಂಗಾಣ ಸಾರಿಗೆ ನೋಡಿ, ಸೂಪರ್ ಡಿಲಕ್ಸ್ ಗಾಡಿ ಅದು. ಫ್ರೆಂಡ್ಸ್, ಅಲ್ಲಿ Davangere ಗಾಡಿ ಹೋಗ್ತಾ ಇದೆ, ಇಲ್ಲ ಈಗ ಬರ್ತಾ ಇದೆ, ಪಾಯಿಂಟ್ ಆಗ್ತಾರೆ Davangere ಗಾಡಿ, ಬೀದರ್ Davangere ಗಾಡಿ ಅದು ಪಾಯಿಂಟ್ ಆಗ್ತಾ ಇದ್ದಾರೆ ಇವಾಗ. ನೋಡಿ, ಇದು ಬೀದರ್ ಬಸ್ ನಿಲ್ದಾಣ ನಾವು ಇದು ಮಾಡ್ತಾ ಇರೋದು. ನೋಡಿ, ಇಲ್ಲಿ ಬರ್ತಾ ಇರೋ ಗಾಡಿ ಫಸ್ಟ್ ಒಂದು ನಿಮ್ಮ ಮುಂದೆನೇ ಕಾಣಿಸ್ತದೆ ಗಾಡಿ, ಬೀದರ್ Davangere. ಇದು ಹುಮ್ನಾಬಾದ್ ಡಿಪೋ ಅಂತ ಆಪರೇಟ್ ಆಗುತ್ತೆ. ಬೀದರ್, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿಂಧನೂರು, ಗಂಗಾವತಿ, ಕಂಪ್ಲಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, Davangere ಗಾಡಿ. ನೋಡಿ, ಇವಾಗ ಮಧ್ಯಾಹ್ನ 2:30 ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಹುಮ್ನಾಬಾದ್ ಬೀದರ್, ಹುಮ್ನಾಬಾದ್ ಡಿಪೋ ಇಂದ ಬೀದರ್ Davangere ಗಾಡಿ ಅದು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಬಸವ ಕಲ್ಯಾಣ ಗಾಡಿ, ತಡೆರಹಿತ ಗಾಡಿ ನೋಡಿ, ಬೀದರ್ ಹುಮ್ನಾಬಾದ್ ಬಸವ ಕಲ್ಯಾಣ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು, BS6 ಗಾಡಿ ನೋಡಿ, ಅದು ಬೀದರ್ Davangere ಗಾಡಿ. ಇವಾಗ 2:45ಕ್ಕೆ ಬಿಡ್ತಾನೆ. ನಾಳೆ ಬೆಳಗ್ಗೆ ಅಂದರೆ ಬೆಳಗ್ಗೆ ಒಂದು 5:30 6 ಗಂಟೆ Davangere ರೀಚ್ ನೋಡಿ.
ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬೀದರ್ ಜಹೀರಾಬಾದ್ ನೋಡಿ, ಜಹೀರಾಬಾದ್ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಬೀದರ್ ಜಹೀರಾಬಾದ್ ನೋಡಿ, ಜಹೀರಾಬಾದ್. ಅದಾಗೆ ಈ ಕಡೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಔರಾದ್ ಬೀದರ್ ನಾನ್ ಸ್ಟಾಪ್ ಗಾಡಿ ನೋಡಿ, ಇದು ತಡರಹಿತ ಗಾಡಿ ಔರಾದ್ ಬೀದರ್. ಇಲ್ಲಿರೋದು Aurad Bidar, Aurad depot. Almost non stop ಗಾಡಿನೇ long ಗಾಡಿಗಳು ಕಾಣ್ತಾ ಇರೋದು. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೀದರ್ ಜಂಬಗಿ ಬೀದರ್ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಬೀದರ್ ಫಸ್ಟ್ ಡಿಪೋ ಗಾಡಿ, ಬೀದರ್ ಜಂಬಗಿ ಅಂತೇಳಿ ಟಾಟಾ ಗಾಡಿ ಇದು. ಫಸ್ಟ್ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬಸವ ಕಲ್ಯಾಣ ಬೀದರ್ ಗಾಡಿ, ವಯಾ ಬಂದು ರಾಜೇಶ್ವರಿ ಹುಮ್ನಾಬಾದ್ ಅಳಿಕೇಡಿ ಬಿ ನೋಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿನು ಇದು ಹುಮ್ನಾಬಾದ್ ಡಿಪೋ ಗಾಡಿ, ಕಲಬುರಗಿ ಬೀದರ್ ಗಾಡಿ, ತಡರಹಿತ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ ಕಲಬುರಗಿ ಬೀದರ್ ಪಾಯಿಂಟ್ ಆಗ್ತದೆ ಇವಾಗ. ಕಲಬುರಗಿ ಬೀದರ್ ಗಾಡಿ ಹುಮ್ನಾಬಾದ್ ಡಿಪೋಯಿಂದ ಆಪರೇಟ್ ಆಗುತ್ತೆ. ಇಲ್ಲಿರೋದು ಬಸವ ಕಲ್ಯಾಣ ಬೀದರ್. ಆಮೇಲೆ ಪಕ್ಕದಲ್ಲಿ ಇನ್ನೊಂದು ಗಾಡಿ ಕಾಣಿಸ್ತು, ಇದು ಹುಮ್ನಾಬಾದ್ ಡಿಪೋನೇ. ಇದು ಬಂದ್ಬಿಟ್ಟು ಕಲಬುರಗಿ ಹುಮ್ನಾಬಾದ್ ಬೀದರ್ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಇದನ್ನು, ಕಲಬುರಗಿ ಹುಮ್ನಾಬಾದ್ ಬೀದರ್. ಆಲ್ಮೋಸ್ಟ್ ಗಾಡಿಗಳು ಕಲಬುರಗಿ ನಾನ್ ಸ್ಟಾಪ್ ಗಾಡಿಗಳನ್ನೇ ಜಾಸ್ತಿ ಇರೋದು ಕಲಬುರಗಿ ಅದು. ಆಮೇಲೆ ಪಕ್ಕದ ತಾಲೂಕುಗಳಿಗೆ ಅಂದರೆ ಹುಮ್ನಾಬಾದ್ ಆಯಿತು, ಆಮೇಲೆ ಬಸವ ಕಲ್ಯಾಣ, Balki, ಔರಾದು, ಈ ಥರ ನಾನ್ ಸ್ಟಾಪ್ ಗಾಡಿಗಳೇ ಜಾಸ್ತಿ ಇರೋದು ನೋಡಿ. ಇಲ್ಲಿ ಒಂದು ಗಾಡಿ ಇದೆ, ಇದು ಹೈದರಾಬಾದ್ ಬೀದರ್ ಗಾಡಿ ಇದು, ವಯ ಅಚ್ಚಂಪೇಟೆ, ಸಾರಿ ಅಚ್ಚಂಪೇಟೆ ಅಲ್ಲ, ಸಂಗಾರೆಡ್ಡಿ ಕ್ರಾಸ್ ಜಹೀರಾಬಾದ್ ನೋಡಿ, ಆಂಧ್ರ ಗಾಡಿ, ಜಹೀರಾಬಾದ್ ಡಿಪೋ ಗಾಡಿ, ಸಂಗಾರೆಡ್ಡಿ ಕ್ರಾಸ್ ಜಹೀರಾಬಾದ್. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ ಸಿಟಿ ಬಸ್ ಗಾಡಿ, ಬೀದರ್ ಸೆಕೆಂಡ್ ಡಿಪೋ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಮುಂದೆ ಸಿಟಿ ಬಸ್ ಅದು ಲೋಕಲ್. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬೀದರ್ ಗ್ರಾಮಾಂತರ ಸಾರಿಗೆ ನೋಡಿ, ಬೀದರ್ ಗ್ರಾಮಾಂತರ ಸಾರಿಗೆ ಅದು. ನೆಕ್ಸ್ಟ್ ಇಲ್ಲಿ ವಿತೌಟ್ ಬೋರ್ಡಲ್ಲಿ ನಿಲ್ಲಿಸಿರೋ ಗಾಡಿಗಳು ಜಾಸ್ತಿ ಕಾಣಿಸ್ತದೆ. ಇಲ್ಲೊಂದು ಸಿಟಿ ಗಾಡಿನಿದೆ, ಇದನ್ನು ವಿತೌಟ್ ಬೋರ್ಡಲ್ಲಿ ಇದೆ ಗಾಡಿ. ಬೀದರ್ ಫಸ್ಟ್ ಡಿಪೋನು ಇಲ್ಲೇ ಫ್ರೆಂಡ್ಸ್, ಇಲ್ಲೇ ಅಂದರೆ bus stand ಪಕ್ಕದಲ್ಲೇ, ಬಸ್ ಸ್ಟ್ಯಾಂಡ್ಗೆ ಹತ್ಕೊಂಡೇ ಇರೋದು ಬೀದರ್ ಫಸ್ಟ್ ಡಿಪೋನು. ಬೀದರ್ ಸೆಕೆಂಡ್ ಡಿಪೋ ಮಾತ್ರ ಬೇರೆ ಕಡೆ ಇದೆ. ಹಾಗಾಗಿ ಡಿಪೋ ಆಪ್ರೇಟಿಂಗ್ ಒಳಗಡೆ ಬರೋ ಗಾಡಿನೂ ಇದೆ, ಒಳಗಡೆ ಹೋಗೋ ಗಾಡಿದು. ಡಿಪೋ ಒಳಗೆ ಹೋಗೋಲ್ಲ, ಆಲ್ಮೋಸ್ಟು ಬೋರ್ಡ್ ತೆಗೆದಿರ್ತಾರೆ ನೋಡಿ. ಇಲ್ಲೇ ಇರೋ ಗಾಡಿ ಬೀದರ್ ಉದಗಿರಿ ಗಾಡಿ ನೋಡಿ ಹೋಗ್ತಾರೆ, ಬೀದರ್ ಉದಗಿರಿ ಗಾಡಿ, ಬೀದರ್ ಸೆಕೆಂಡ್ ಡಿಪೋ, ಬೀದರ್ ಉದಗಿರಿ ನೋಡಿ. ಇಲ್ಲೇನು ಮುಂದೆ ಕಾಣಿಸ್ತದಲ್ಲ, ಇದು ನಮಗೆ ಬೀದರ್ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್. ನೋಡಿ, ಕಲ್ಯಾಣ ಕರ್ನಾಟಕ ಬೀದರ್ ವಿಭಾಗ, ಬೀದರ್ ಫಸ್ಟ್ ಘಟಕ ನೋಡಿ. ಇಲ್ಲಿ ಬರ್ತಾರೆ ಗಾಡಿನ ಹೈದರಾಬಾದ್ ಬೀದರ್ ನೋಡಿ, ಇದನ್ನು ಜಹೀರಾಬಾದ್ ಡಿಪೋಯಿಂದ ಆಪರೇಟ್ ಆಗುತ್ತೆ. ಆಲ್ಮೋಸ್ಟು ಹೈದರಾಬಾದಿಂದ ಬರೋ ಗಾಡಿಗಳೆಲ್ಲ ಜಹೀರಾಬಾದ್ ಡಿಪೋ ನೋಡಿ, ಸೂಪರ್ ಡಿಲಕ್ಸ್ ಗಾಡಿ ಅದು, ಬೀದರ್ ಹೈದರಾಬಾದ್ ನೋಡಿ. ಇದು ಡಿಪೋ ನಂಬರ್ 1.
ನೋಡಿ, ಈ ಕಡೆ ಕಾಣಿಸ್ತಾ ಇಲ್ಲ, ಈಗ ಡಿಪೋದಿಂದ ಹೊರಗೆ ಬಂದಿರೋ ಗಾಡಿ ಇದೆ, ಡಿಪೋಗೆ ಹೋಗೋ ಗಾಡಿ ಇದೆ. ಇಲ್ಲೇ ಊಟ ಮಾಡ್ತಾ ಇದ್ದಾರೆ. ಬೋರ್ಡ್ ಎಲ್ಲ ರಿಮೂವ್ ಆಗಿದೆ. ಅಂದರೆ ಎಲ್ಲಿ ಬೋರ್ಡ್ ರಿಮೂವ್ ಆದರೆ ನಾವು ಎಲ್ಲಿಗೆ ಹೋಗುತ್ತೆ ಏನು ಕತೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಆಮೇಲೆ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ನೋಡಿ, ಔರಾದ್ ಬೀದರ್ ಔರಾದ್, ಸತ್ತಾಪುರ್ ಜನವಾದ್ ಇಲ್ಲಿ ಕಾಣಿಸ್ತಾ ಇರುತ್ತೆ. ಆಮೇಲೆ ಮತ್ತೊಂದು ಗಾಡಿ Hyderabad ಗಾಡಿನೇ ಬರ್ತಾ ಇದೆ. ಇದನ್ನು ಬೀದರ್ Hyderabad ಜಹೀರಾಬಾದ್ ಸಂಗಾರೆಡ್ಡಿ ಇಲ್ಲಿ ಹೋಗ್ತಾರೆ ಗಾಡಿ. ಆಲ್ಮೋಸ್ಟ್ ಗಾಡಿಗಳು ಅವೇ ಗಾಡಿಗಳು ಬರ್ತಾಯಿದೆ. ಆಮೇಲೆ ನೆಕ್ಸ್ಟ್ ನೋಡಿ, ಬಸವ ಕಲ್ಯಾಣ ಬೀದರ್ ಗಾಡಿ ಇಲ್ಲಿ ಬರ್ತಾರೆ. ಬಸವ ಕಲ್ಯಾಣ ಡಿಪೋ ನೋಡಿ, ಬಸವ ಕಲ್ಯಾಣ ಬೀದರ್ ಲೆಫ್ಟ್ ಸೈಡ್ ಇದೆ ಗಾಡಿ, ಬಸವ ಕಲ್ಯಾಣ ಬೀದರ್. ನೆಕ್ಸ್ಟ್ ಆಮೇಲೆ ಇಲ್ಲಿ ಬರ್ತಾ ಇರೋದು ಬೀದರ್ Latur ಗಾಡಿ ನೋಡಿ, Bidar second depot, Bidar Latur, Humnabad Basava Kalyana, Bidar Latur Nilanga. Next ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ನೋಡಿ ಬೀದರ್ ಗಡಿಕೋಚಿನೂರು ಅಂತ ನೋಡಿ, ಬೀದರ್ ಫಸ್ಟ್ ಡಿಪೋ ಗಾಡಿ, ಬೀದರ್ ಗಡಿಕೋಚಿನೂರು ಗ್ರಾಮಾಂತರ ಸಾರಿಗೆ. ನೋಡಿ ಇಲ್ಲೊಂದು ಡಿಫ್ರೆಂಟ್ ಗಾಡಿ ಕಾಣಿಸ್ತಾ ಇದೆ. ಈ ಗಾಡಿ ಬಂದ್ಬಿಟ್ಟು ಇದು ಕಲ್ಯಾಣ ಕರ್ನಾಟಕದ್ದು ಅಲ್ಲ ಅನ್ಕೊತಾನೆ, ಯಾಕಂದ್ರೆ 38 G ಇದೆ, 387, ಬಟ್ bus ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದೆ. ಯಾವ ಥರ ಗಾಡಿ ಅದು? ಬೀದರ್ ಸೆಕೆಂಡ್ ಡಿಪೋ ಅಂತಲೇ ಬರೆದಿದ್ದಾರೆ. ಜಿ ನೋಡಿ, ಇದು ಪ್ರೈವೇಟ್ ಗಾಡಿ ಏನಾರು ತೊಗೊಂಡಿರ್ಬೋದು. ಶಾಪುರ್ ಗೇಟ್ ಅಂತೇಳಿ ಹಾಕಿರೋದು. ತುಂಬ ಚಿಕ್ಕ ಗಾಡಿ ನೋಡಿ ಇದು. ನೋಡಿ ಇಲ್ಲಿ ಕಾಣಿಸ್ತಿದೆ ಅನ್ಕೊಂತ ನಿಮ್ಗೆ, ಬೀದರ್ ಸೆಕೆಂಡ್ ವಿಭಾಗ ಜಿ, ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತಲೇ ಇದೆ ಬೋರ್ಡು. ನೋಡಿ ಇಲ್ಲಿ ಕಾಣಿಸ್ತಿರೋ ಬಂದ್ಬಿಟ್ಟು ಇದು ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಗಾಡಿ, ಬೀದರ್ ಫಸ್ಟ್ ಡಿಪೋ ಗಾಡಿ. ನೆಕ್ಸ್ಟು ಇಲ್ಲಿ ಕಾಣಿಸ್ತಾ ಇರೋದು ಬೆಳ್ಳೂರು ದುಮಸಾಪುರ್ ಬೆಳ್ಳೂರು CBT ಅಂತ ನೋಡಿ, ಸಿಟಿ ಬಸ್ ನಿಲ್ದಾಣದಿಂದ ಬೆಳ್ಳೂರು ದುಮಸಾಪುರ್ ಇಲ್ಲಿ ಕಾಣಿಸ್ತಾ ಇರೋದು ಬೀದರ್ ಸೆಕೆಂಡ್ ಡಿಪೋ ಗಾಡಿ, ಸಿಟಿ ಗಾಡಿ. ಹಾಗಾಗಿ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಬೀದರ್ Balki ಬೀದರ್ ಇಲ್ಲಿ ಕಾಣಿಸ್ತಾ ಇರೋದು, ಖಾನಾಪುರ್ ಹರ್ಲಾಬುಗ್. ಇಲ್ಲೆಲ್ಲ ಟೋಟಲ್ 10 ಪ್ಲಾಟ್ಫಾರ್ಮ್ ಇರೋದು ಎರಡು ಕಡೆ ಸೇರಿ ಬೀದರಲ್ಲಿ. 10 ಪ್ಲಾಟ್ಫಾರ್ಮಲ್ಲಿ ಪ್ಲಾಟ್ಫಾರ್ಮ್ 1 ಬಂದ್ಬಿಟ್ಟು ಆಲ್ಮೋಸ್ಟ್ ಬೀದರ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿನೇ ಓಡ್ತವೆ. ನೋಡಿ ಇಲ್ಲಿ Balki ಬೀದರ್ ಅಂಕಣ 6ರಿಂದ ಹೋಗೋದು Balki, ಸೊಲ್ಲಾಪುರ್, ಮೊಹಳು, ಬೀಡಾ, ಅಹಮದ್ಪುರ, ಪಂಢರಪುರ್, ಪುಣೆ, Latur, ನಿಲಂಗ, ಔರಂಗಾಬಾದ್, ಉದಗಿರಿ. ಅಂದರೆ ಆಲ್ಮೋಸ್ಟ್ ಇಂಟರ್ಸ್ಟೇಟ್ ಗಾಡಿನೇ ನೋಡಿ ಅಂಕಣ 6ಇಂದ ಹೊರಡೋದು. ಇದು ಇವಾಗ Latur ಗಾಡಿಯಲ್ಲಿ ಬಂದಿದೆ, ನೋಡೋಣ. ಬೀದರ್ Latur ಬಂದಿದೆ ನೋಡಿ. ಬೀದರ್, ಹುಮ್ನಾಬಾದ್, ಬಸವ ಕಲ್ಯಾಣ, ಹುಲಸೂರು, ನಿಲಂಗ, ಹೌಸಾ ಇಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಕಾಣಿಸ್ತದೆ ಅನ್ಕೊಂತಾನೆ. ಬೀದರ್ ಸೆಕೆಂಡ್ ಡಿಪೋ ಗಾಡಿ, ಬೀದರ್ Latur ಗಾಡಿ. ಈ ಕಡೆ ಮುಂದೆ ಇರೋ ಗಾಡಿನೂ ಬೀದರ್ ಬಸವ ಕಲ್ಯಾಣ ಗಾಡಿ ನೋಡಿ. ಇದನ್ನು ಇಲ್ಲಿ ಇರೋದು ಇಷ್ಟು.
ನೋಡಿ, ಈಗ ಅದು bidar Davangere ಗಾಡಿ ಮೂವ್ ಆಗ್ತಾದೆ ಆಲ್ರೆಡಿ. ಹುಮ್ನಾಬಾದ್ ಡಿಪೋ ಗಾಡಿ ಬೀದರ್, ಕಲಬುರಗಿ, ಹುಮ್ನಾಬಾದ್, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, bidar Davangere ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ Hyderabad ಗಾಡಿ ಹಿಂದೆ ಹೋಗ್ತಾರೆ. ಅದಾಗಿ ನೆಕ್ಸ್ಟ್ ಗಾಡಿ ಬಂತು ನೋಡಿ ಗಾಡಿ ಶಾಪುರ್ ಗೇಟ್ ಅಂತ ಹೇಳ್ಬಿಟ್ಟು ಇದು ಮಿನಿ ಗಾಡಿ ಒಂದು ಕಲ್ಯಾಣ ಕರ್ನಾಟಕ ಗಾಡಿನೇ ಅದು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಬಂದ ಗಾಡಿ BS6 ಗಾಡಿ ನೋಡಿ, ರೀಸೆಂಟ್ಲಿ ಬಂದಿರೋ ಗಾಡಿ ಇದು. ಬೀದರ್ ಕಲಬುರಗಿ ಗಾಡಿ, ತಡರಹಿತ ಗಾಡಿ ನೋಡಿ. ಬೀದರ್ ಹುಮ್ನಾಬಾದ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ ಇದು ಕಾಣಿಸ್ತಾ ಇರೋದು. ಬೀದರ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ ನೋಡಿ. ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಅದು ಹುಮ್ನಾಬಾದ್ ಬೀದರ್ ಗಾಡಿ ನಾನ್ ಸ್ಟಾಪ್ ಗಾಡಿ ಹಿಂದೆ ಕಾಣಿಸ್ತಾ ಇರೋದು. ಅದಾಗೆ ಇಲ್ಲಿ ಕಾಣಿಸ್ತಾ ಇರೋದು ಬೀದರ್ ಕಲಬುರಗಿ, ಇದನ್ನು ಬೀದರ್ ಫಸ್ಟ್ ಟಿಪ್ಪ ನೋಡಿ, ಇದು ಇಲ್ಲಿ ಕಾಣಿಸ್ತಾ ಇರೋದು BS4 ಗಾಡಿ. ನೆಕ್ಸ್ಟ್ ಇದು ಹಿಂದೆ ಕಾಣಿಸ್ತಾ ಇರೋದು ಹುಮ್ನಾಬಾದ್ ಬೀದರ್ ಗಾಡಿ ನೋಡಿ, ಹುಮ್ನಾಬಾದ್ ಡಿಪೋ ಇಲ್ಲಿರೋ ಗಾಡಿ ಹುಮ್ನಾಬಾದ್ ಬೀದರ್. ನೆಕ್ಸ್ಟ್ ನೋಡಿ Latur ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ. Latur ಬೀದರ್ ಗಾಡಿ ಹೋಗ್ತಾ ಇರೋದು. ನಿಲಂಗ, ಬಸವ ಕಲ್ಯಾಣ, ಹುಮ್ನಾಬಾದ್ ಬೀದರ್ ಗಾಡಿ ಹೋಗ್ತಾ ಇರೋದು. ಅದೇ ನೆಕ್ಸ್ಟ್ ಇಲ್ಲಿ ಮತ್ತೊಂದು ಎರಡು ಗಾಡಿ Hyderabad ಗಾಡಿ ಬಂದಿದೆ. ಇಲ್ಲಿ ಜಾಸ್ತಿ ಗಾಡಿಗಳು ಅಂದರೆ ಕಲಬುರಗಿ ಬೀದರ್ ಗಾಡಿ ಇಲ್ಲ ಜಾಸ್ತಿ, ತುಂಬ ಗಾಡಿಗಳು ನೋಡಿ, ಅವೇ ಗಾಡಿಗಳು ಜಾಸ್ತಿ ಗಾಡಿಗಳು, ಅವು ಬಿಟ್ಟರೆ ಜಾಸ್ತಿ ಗಾಡಿಗಳು ಇರಲ್ಲ ಬೇರೆ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬೀದರ್ ಲಿಂಗಂಪಲ್ಲಿ ನೋಡಿ, ಬೀದರ್ ಲಿಂಗಂಪಲ್ಲಿ ಇಲ್ಲಿ ಹೋಗ್ತಾರೆ. ಬೀದರ್ ಲಿಂಗಂಪಲ್ಲಿ ವಯಾ ಜಹೀರಾಬಾದ್, ಶಿವಂಪೇಟೆ, ಸಂಗಾರೆಡ್ಡಿ ಕ್ರಾಸ್, ಲಿಂಗಂಪಲ್ಲಿ ನೋಡಿ ಗಾಡಿ ಹೋಗ್ತಾ ಇರೋದು ಬೀದರ್ ಲಿಂಗಂಪಲ್ಲಿ. ನೆಕ್ಸ್ಟ್ ಇಲ್ಲಿರೋದು ಲಿಂಗಂಪಲ್ಲಿ, ಇದು ಬೀದರ್ ಲಿಂಗಂಪಲ್ಲಿ ಗಾಡಿ, ಎರಡು ಗಾಡಿ ಲಿಂಗಂಪಲ್ಲಿ. ಅದಾಗಿ ಹಿಂದೆ ಕಾಣಿಸ್ತಾ ಗಾಡಿ ಬಂದು ಬೀದರ್ ಔರಾದ್ ಗಾಡಿ ನಾನ್ ಸ್ಟಾಪ್ ಗಾಡಿ. ಇಲ್ಲಿರೋದು ಬೀದರ್ ಔರಾದ್ ನಾನ್ ಸ್ಟಾಪ್ ಗಾಡಿ ನೋಡಿ, ತಡೆ ಐತೆ ಬೀದರ್ ಫಸ್ಟ್ ಟಿಪ್ಪ ಗಾಡಿ ನೋಡಿ, ಬೀದರ್ ಔರಾದ್ ನಾನ್ ಸ್ಟಾಪ್ ಗಾಡಿ ಇಲ್ಲಿರೋದು. ಹಿಂದೆ ಕಾಣಿಸ್ತಾ ಗಾಡಿ ಇಲ್ಲಿ ಬಂದಿರೋ ಗಾಡಿನ ಇದನ್ನು ಜೇವರ್ಗಿ ಕಲಬುರಗಿ ಔರಾದ್ ಗಾಡಿ ನೋಡಿ ಇಲ್ಲಿರೋದು. ಜೇವರ್ಗಿ ಕಲಬುರಗಿ ಔರಾದ್ ವಯಾ ಕಮಲಾಪುರ್ ಹುಮ್ನಾಬಾದ್ ಗಾಡಿ ನೋಡಿ, ಔರಾದ್ ಡಿಪೋ ನೋಡಿ ಇಲ್ಲಿರೋದು. ಬೋರ್ಡ್ ಕಾಣಿಸ್ತದೆ ಅನ್ಕೊಂತ ನಿಮಗೆ. ಜೇವರ್ಗಿ ಔರಾದ್ ಗಾಡಿ, ಜೇವರ್ಗಿ ಕಲಬುರಗಿ ಕಮಲಾಪುರ್ ಹುಮ್ನಾಬಾದ್ ಬೀದರ್ ಔರಾದ್.